ನಮ್ಮನ್ನ ಈ ರೀತಿ ಪಾತಾಳಕ್ಕೆ ತಳ್ತಾಳೆ. ಆದ್ರಿಂದ ಮಾಯೆಯಿಂದ ಎಚ್ಚರವಾಗಿರಿ ಅಂತ ಈ ಕಗ್ಗದಲ್ಲಿ DVG ಅವರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಮಾಯೆಯೊಮ್ಮೊಮ್ಮೆ ತೋರುವಳು ಮಿಗಿಲಕ್ಕರೆಯ, ಮಾಯಿಪಳು ಗಾಯಗಳ ಈವಳ್ ಇಷ್ಟಗಳ, ಮೈಯನೀ ಮರೆಯೇ ನೂಕುವಳಾಗ ಪಾತಾಳಕ್ಕೆ ಪ್ರೇಯ ಪೂತಿನೀವಳು ಮಂಕುತಿಮ್ಮ. Maaye ಅನ್ನೋದು ಒಂದೊಂದ್ಸಲಿ ನಮಗೆ ತುಂಬ ವಿಪರೀತವಾದ ಅಕ್ಕರೆ ತೋರಿಸ್ತಾಳೆ. ಅದೇ ರೀತಿ ನಮ್ಮ ಗಾಯಗಳು, ನಮ್ಮ ನೋವುಗಳು ಏನಿರುತ್ತೆ ಅದನ್ನೂ ಎಲ್ಲ ವಾಸಿ ಮಾಡ್ತಾಳೆ. ಜೊತೆಗೆ ಕೆಲವೊಂದ್ಸತಿ Maaye ನಮ್ಮ ಎಲ್ಲ ಇಷ್ಟಾರ್ಥಗಳನ್ನ ಕೂಡ ನೆರವೇರಿಸ್ತಾಳೆ. ಆ ಎಲ್ಲ ಸಂಭ್ರಮದಲ್ಲಿ ನಾವು ಮೈ ಮರೆತಾಗ Maaye ನಮ್ಮನ್ನ ಪಾತಾಳಕ್ಕೆ ತಳ್ಳಿಬಿಡ್ತಾಳಂತೆ. ಪೇಯ Poothani ಅಂತ ಅಂದರೆ ಸುಂದರವಾದ ಒಂದು ಹೆಣ್ಣಿನ ವೇಷವನ್ನು ಧರಿಸಿ ಕೃಷ್ಣನಿಗೆ ವಿಷಪೂರಿತ ಹಾಲನ್ನ ಕುಡಿಸೋದಕ್ಕೆ ಹೇಗೆ Poothani ಬರ್ತಾಳೋ, Maaye ಕೂಡ ನಮ್ಮ ಬದುಕಿನಲ್ಲಿ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸೋದಕ್ಕೆ ಅಂತ ಬಂದು ನಮ್ಮನ್ನ ಈ ರೀತಿ ಪಾತಾಳಕ್ಕೆ ತಳ್ತಾಳೆ. ಆದ್ರಿಂದ ಮಾಯೆಯಿಂದ ಎಚ್ಚರವಾಗಿರಿ ಅಂತ ಈ ಕಗ್ಗದಲ್ಲಿ DVG ಅವರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ವಂದನೆಗಳು.